ಯಲಹಂಕ ವಿಧಾನಸಭಾ ಕ್ಷೇತ್ರದ ಬಿಬಿಎಂಪಿ ವ್ಯಾಪ್ತಿಯ ಎಲ್ಲ ನಾಲ್ಕು ವಾರ್ಡ್ಗಳಲ್ಲಿ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಎಸ್ ಆರ್ ವಿಶ್ವನಾಥ್ ರವರು ಅಂದಾಜು ಮೊತ್ತ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು, ರಾಜ್ಯ ಸರ್ಕಾರದಿಂದ ಕ್ಷೇತ್ರದ ಅಭಿವೃದ್ಧಿಗೆ ಅಗತ್ಯ ಅನುದಾನ ದೊರೆಯುತ್ತಿಲ್ಲ. ಅನುದಾನದ ಕೊರತೆಯ ನಡುವೆಯೂ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿ ಕುಂಠಿತವಾಗದಂತೆ ಗಮನ ಹರಿಸಲಾಗುತ್ತಿದೆ. ಇಂದು ಯಲಹಂಕ ನಗರ ವ್ಯಾಪ್ತಿಯ ನಾಲ್ಕು ವಾರ್ಡ್ಗಳಲ್ಲಿ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಉದ್ಯಾನವನಗಳ ಅಭಿವೃದ್ಧಿ, ರಸ್ತೆ ಎಲ್ಲಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಬಿಬಿಎಂಪಿ ಮಾಜಿ ಸದಸ್ಯರಾದ ಶ್ರೀ ಎಂ ಮುನಿರಾಜು, ಬಿಜೆಪಿ ಮುಖಂಡರಾದ ಶ್ರೀ ಮುರಾರಿ ರಾಮು, ಶ್ರೀ ವಿ ಪವನ್ ಕುಮಾರ್, ಶ್ರೀ ಈಶ್ವರ್, ಶ್ರೀ ಎ ಸಿ ಮುನಿಕೃಷ್ಣಪ್ಪ, ಶ್ರೀ ಚೊಕ್ಕನಹಳ್ಳಿ ವೆಂಕಟೇಶ್, ಶ್ರೀ ಓಂ ರವೀಂದ್ರ ಸೇರಿದಂತೆ ಬಿಬಿಎಂಪಿಯ ಹಿರಿಯ ಅಧಿಕಾರಿಗಳು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಸ್ಥಳೀಯ ನಾಗರಿಕರು ಪಾಲ್ಗೊಂಡಿದ್ದರು.
ಕಾಮಗಾರಿಗಳಿಗೆ ಇವತ್ತು ಗುದ್ಲಿ ಪೂಜೆಯನ್ನು ಮಾಡಿದ್ದೀವಿ. ಮಳೆಗಾಲ ಆಗಿರೋದ್ರಿಂದ ಕಾಮಗಾರಿಯ ಜೊತೆಯಲ್ಲಿ ಏನೇನು ಡ್ರೈನೇಜ್ಗಳಿದೆ, ಮಳೆ ನೀರು ಕಾಲುವೆ, ಅದನ್ನೆಲ್ಲ ಕೂಡ ಡಿಶಿಲ್ಟಿಂಗ್ ಮಾಡಬೇಕು. ಯಾಕಂದರೆ ಪ್ರವಾಹ ಬಂದಾಗ ಚರಂಡಿಗಳಲ್ಲಿ ನೀರು ಸರಾಗವಾಗಿ ಹೋಗಬೇಕು ಅಂತಕ್ಕಂಥ ಸೂಚನೆಯನ್ನು ಕೂಡ ಅಧಿಕಾರಿಗಳು ಕೊಟ್ಟಿದ್ದೀನಿ. ಇಲ್ಲಿಯವರೆಗೂ ಯಾವುದೇ ವಿಶೇಷ ಅನುದಾನ ಆಗಲಿ, ಇನ್ನೊಂದು ಅನುದಾನ ಬಿ ಬಿ ಎಂ ಪಿಯಿಂದ ಇನ್ನೂ ಬಂದಿಲ್ಲ. ಬಹುಶಃ ಕೆಲವು ಅಧಿಕಾರಿಗಳನ್ನು ಅಲ್ಲಿಂದ ನೋಡಿ ಕಾಡಿ ಬೇಡಿ ಒಂದಷ್ಟು ಅನುದಾನ ತಂದು ಆ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇನ್ನೂ ಹದಿನೆಂಟು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿದ್ದೀವಿ. ಅದು ಎಲ್ಲ ಎಸ್ಟಿಮೇಟ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಸರ್ಕಾರದ ಕಡೆಯಿಂದ ಇನ್ನೂ ಅನುದಾನ ನಿರೀಕ್ಷೆ ಇಟ್ಕೊಂಡಿದ್ದೀನಿ. ಸೊ ಒಟ್ಟಿನಲ್ಲಿ ಯಲಹಂಕದಲ್ಲೇನು ನಮಗೆ ಭಾಳ ಸಮಸ್ಯೆ ಅಂತೇನಿಲ್ಲ. ಯಾಕಂದರೆ ನಾನು ಕಳೆದ ನಮ್ಮ ಸರ್ಕಾರ ಇದ್ದಾಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮುಗಿಸಿದ್ದೀವಿ. ಆದರೆ ಈಗ ಮೇಂಟೆನೆನ್ಸ್ ವರ್ಕಿಗೆ ಸಾಕಷ್ಟು ದುಡ್ಡು ಬೇಕಾಗಿದೆ ನಮಗೆಲ್ಲ ಕೂಡ. ಸೊ ಅದನ್ನು ಕೊಡಲಿಲ್ಲ ಅಂತಂದರೆ ಯಾವುದೇ ಕ್ಷೇತ್ರ ಆಗಲಿ ಜನಗಳ ಶಾಪ ಕಟ್ಟಿಟ್ಟ ಬುತ್ತಿ. ಸೊ ಇವತ್ತು ಗ್ಯಾರಂಟಿ ಯೋಜನೆಯಲ್ಲಿ ಸರ್ಕಾರ ನಾವು ಅರವತ್ತು ಸಾವಿರ ಕೋಟಿ, ಐವತ್ತು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಯಾರು ಕೊಟ್ಟವರು ಏನೋ ಅಂತೇಳಿ ನಮಗೂ ಇನ್ನೂ ಅರ್ಥ ಆಗಿಲ್ಲ. ಈಗ ಅನೇಕ ಕಡೆ ಮೂರ್ನಾಲ್ಕು ತಿಂಗಳು ದುಡ್ಡು ಬರ್ತಾ ಇಲ್ಲ. ಮತ್ತು ಅದಕ್ಕೆ ಅಧ್ಯಕ್ಷರು ಬೇರೆ ಮಾಡೋರು, ಗ್ಯಾರಂಟಿ ಕೊಡ್ಸೋಕ್ಕೆ ಅಧ್ಯಕ್ಷರು, ಅವ್ರದ್ದೇ ಗ್ಯಾರಂಟಿ ಇಲ್ಲ, ಅವ್ರ ಸಂಬಳನೇ ಬಂದಿರಲ್ಲ. ಈಗ ಅವ್ರ ಸಂಬಳ ಮೊನ್ನೆ ಏನೋ ರಿಲೀಸ್ ಆಗೈತೆ. ಸೊ ಈ ಥರ ದುಂದು ವೆಚ್ಚವನ್ನು ಮಾಡ್ತಾ ಇರೋ ಬದಲು ಈ ಥರ ರಸ್ತೆಗಳಿಗೆ, ಬೇರೆ ಬೇರೆ ಕುಡಿಯೋ ನೀರಿಗೆ ಅನುದಾನವನ್ನು ಕೊಟ್ಟರೆ ಜನಗಳ ಸಮಸ್ಯೆ ನೀಗ್ತದೆ, ಮತ್ತು ಕಮರ್ಷಿಯಲ್ ಆ್ಯಕ್ಟಿವಿಟಿ ಜಾಸ್ತಿ ಆಗ್ತದೆ. ಇಂಡೈರೆಕ್ಟಾಗಿ ಸರ್ಕಾರಕ್ಕೂ ಕೂಡ ಟ್ಯಾಕ್ಸ್ಗಳೆಲ್ಲ ಬರ್ತದೆ.
ನಾವು ಅನೇಕ ಬಾರಿ ಮುಖ್ಯಮಂತ್ರಿಗಳನ್ನು ಕೂಡ ಭೇಟಿ ಮಾಡಿದ್ದೀವಿ ನಿಯೋಗದ ಜೊತೆಯಲ್ಲಿ, ಉಪಮುಖ್ಯಮಂತ್ರಿಗಳು ನಿವೇದನೆಯನ್ನು ಮಾಡಿದ್ದೀವಿ. ಸೊ ನೀವು ಈ ಥರ ನಿರ್ಲಕ್ಷ್ಯ ಮಾಡೋದು ಬೇಡ ಬೆಂಗಳೂರು ಬಗ್ಗೆ, ತಾವು ಅನುದಾನವನ್ನು ಕೊಡಬೇಕು ಅಂತೇಳಿ. ಜೊತೆಯಲ್ಲಿ ಇದರಲ್ಲಿ ಟ್ಯಾಕ್ಸ್ಗಳು, ಇವತ್ತು ಗಾರ್ಬೇಜ್ ಟ್ಯಾಕ್ಸು, ಮನೆ ಟ್ಯಾಕ್ಸು, ನಿರಂತರವಾಗಿ ಜನಗಳ ಮೇಲೆ ತೆರಿಗೆಯನ್ನು ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರ ಹೊರತು ಅದಕ್ಕೆ ತಕ್ಕನಾಗಿ ನೀವು ಡೆವಲಪ್ಮೆಂಟನ್ನು ಕೂಡ ಈ ಸರ್ಕಾರ ಮಾಡ್ತಾಯಿಲ್ಲ. ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತಾಯಿದ್ರು ಇದು ಜನಾಂದೋಲನವಾಗಿ ಪರಿವರ್ತನೆ ಆಗಲಿಲ್ಲ ಅಂತಂದರೆ ಇವರು ಥರ ದಪ್ಪ ಚರ್ಮ ಆಗಿದೆ, ಕೊಡಲ್ಲ, ಜನ ಬೀದಿಗಿಳಿಬೇಕು. ಮತ್ತು ಈ ಟ್ಯಾಕ್ಸ್ ನೀವು ನೋಡಿರ್ಬೋದು ಐನೂರು ಪರ್ಸೆಂಟು ಕಸದ ಟ್ಯಾಕ್ಸ್ ಜಾಸ್ತಿ ಮಾಡವ್ರೆ. ಈಗ ಯಾರೋ ಅಪ್ಪ ಕೊಟ್ಟರು ಅಂತ ಮನೆ, ಅವ್ನಿಗೆ ಎಲ್ಲೂ ಆದಾಯ ಇಲ್ಲ, ಮನೇಲಿರ್ತಾನೆ, ಅವ್ನು ಎಲ್ಲಿ ತಂದು ಕಟ್ತಾನೆ ಟ್ಯಾಕ್ಸು? ಯಾರೋ ಕಮರ್ಷಿಯಲ್ ಇರೋ ಲಾ ಎಲ್ಲೋ ಒಂದಷ್ಟು ದುಡ್ಡು ಬರ್ತದೆ ಕಟ್ತಾರೆ. ಈ ಥರ ಯೋಚನೆ ಮಾಡಬೇಕೆ ಸರ್ಕಾರ ಹೊರತು ಈ ಥರ ಇಂಡಿಪ್ಪೆ ಮಾಡಿ ಗ್ಯಾರಂಟಿ ಕೊಡ್ತೀವಿ, ಇನ್ನೆಲ್ಲೋ ಟನಲ್ ಹೊಡಿತೀವಿ, ಡಕ್ ಮಾಡ್ತೀವಿ, ಪಿ ಆರ್ ಆರ್ ಮಾಡ್ತೀವಿ, ಇನ್ನೂ ಯಾವುದು ಕೂಡ ಆಗಲಿಲ್ಲ.